ನೋಡುಗ್ರೆ, ಕಾಶಿಯ Gyanvapi ಕಟ್ಟಡದ ಅಡಿಯಲ್ಲಿ ಉತ್ಖನನ ಮಾಡುವಾಗ ಕಲ್ಲಿನ ಮೇಲೆ ಕನ್ನಡದಲ್ಲಿ ಬಿನ್ನಹವನ್ನು ಕೆತ್ತಿಸಿದ್ದು ಸಿಕ್ಕಿ ರೋಮಾಂಚನ ಹುಟ್ಟಿಸಿದಂತೂ ನಿಜ. ದೊಡ್ಡರಸಯ್ಯನ ನರಸಣ್ಣನ ಭಿನ್ನಹ ಅನ್ನೋದು ಅಲ್ಲಿದ್ದ ಕನ್ನಡ ಬರಹ. ಅದರ ಜಾಡನ್ನು ಅರಸ್ತಾ ಹೋದಾಗ ಇಡೀ ಪ್ರಕರಣದ ಬಗ್ಗೆ ಇದುವರೆಗೂ ಕಾಣದಂಥ ಪದರುಗಳು ಗೋಚರಿಸಿದ್ವು. ಅದನ್ನು ನಿಮ್ಮ ಮುಂದಿಡ್ತಿದ್ದೀವಿ. ಅದಕ್ಕೂ ಮೊದಲು Drishyakavya Kannada ಯೂಟ್ಯೂಬ್ ವಾಹಿನಿನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ನೋಡುಗ್ರೆ, Kashi Gyanvapi ಕಟ್ಟಡದ ಮೇಲ್ಭಾಗ ಮಸೀದಿ, ಕೆಳಭಾಗದ ನೆಲಮಾಳಿಗೆ ಮಂದಿರವಾಗಿದೆ. ನ್ಯಾಯಾಲಯದ ಆದೇಶದ ಹಾಗೆ ಅಲ್ಲಿ 30 ವರ್ಷಗಳಿಂದ ಸ್ಥಗಿತಗೊಂಡಿದ್ದ ಪೂಜಾದಿಗಳು ಆರಂಭಗೊಂಡಿವೆ. ಅಲ್ಲಿನ ಕನ್ನಡಿಗರು ದೇವತಾ ದರ್ಶನ ಪಡೆದ ಖುಷಿಯನ್ನು ಹಂಚಿಕೊಂಡಿದ್ದಾರೆ. ವಾಸ್ತವದಲ್ಲಿ 90ರ ದಶಕದ ಆರಂಭದಲ್ಲಿ Ayodhya ಬಾಬರಿ ಕಟ್ಟಡ ಧ್ವಂಸದ ನಂತರ ಉತ್ತರ ಪ್ರದೇಶದ ಮುಲಾಯಂ ಸಿಂಗ್ ಯಾದವ್ ಸರ್ಕಾರ ಮೌಖಿಕ ಆದೇಶದ ಮೂಲಕ Gyanvapi ಕಟ್ಟಡದಲ್ಲಿ ದೇವತಾ ಪೂಜೆಯನ್ನು ಸ್ಥಗಿತಗೊಳಿಸಿತ್ತು. ಅಂದರೆ ಈ ಕುರಿತು ಯಾವುದೇ ಲಿಖಿತ ಆದೇಶವನ್ನು ಕೂಡ ಹೊರಡಿಸಿರಲಿಲ್ಲ. ಅಸಲಿಗೆ ಆ ಜಾಗ Vishwanath ದೇವಸ್ಥಾನ ಟ್ರಸ್ಟ್ಗೂ ಸೇರಿದ್ದಲ್ಲ, ಖಾಸಗಿ ವ್ಯಕ್ತಿಯಾದ ವ್ಯಾಸ್ಜಿ ಅನ್ನೋ ಪಂಡಿತರ ಮನೆತನಕ್ಕೆ ಸೇರಿದ್ದು. ಅವರ ಕುಟುಂಬದವರು ಈ ಬಗ್ಗೆ ನ್ಯಾಯಾಲಯಕ್ಕೆ ಮೊರೆ ಹೋದರು. ಈಗ ಸಿಕ್ಕಿರುವ ಜಯ ಅವರ ಕುಟುಂಬಕ್ಕೆ ಸಿಕ್ಕಿರುವ ಜಯ. ಅವರ ಸುಪರ್ದಿಯಲ್ಲಿ 30 ವರ್ಷಗಳ ಕೆಳಗೆ ಇದ್ದ ಜಾಗಕ್ಕಷ್ಟೇ ಈ ಜಯ ಸೀಮಿತವೇ ಹೊರತು ಇಡೀ Gyanvapi ಕಟ್ಟಡ ಹಾಗೂ ಮಸೀದಿ ಇರುವ ದೊಡ್ಡ ಜಾಗಕ್ಕೆ ಅಲ್ಲ. ಆದರೆ ಈಗ ಅವರ ಕುಟುಂಬದವರು ತಮಗೆ ಸಿಕ್ಕ ಆ ಜಾಗದ ಉಸ್ತುವಾರಿಯನ್ನು ದೇವಸ್ಥಾನದ ಟ್ರಸ್ಟ್ಗೆ ಪವರ್ ಆಫ್ ಅಟಾರ್ನಿ ಮೂಲಕ ವಹಿಸಿಕೊಟ್ಟಿದೆ. ಹಾಗಾಗಿ ದೇವಸ್ಥಾನದ ಕಡೆಯಿಂದ ಕಾಂಪೌಂಡ್ ಗೋಡೆಗೆ ಕಿಂಡಿ ಕೊರೆದು ಆ ಕಡೆ ಪ್ರವೇಶ ಮಾಡಿ Court ಆದೇಶದ ಪ್ರಕಾರ ಪೂಜೆಯನ್ನು ಶುರು ಮಾಡಲಾಗಿದೆ. ಈಗ ಅಲ್ಲಿರೋದು ಗಣೇಶ, ದೇವಿ ಹಾಗೂ ಇತರ ಕೆಲವು ವಿಗ್ರಹಗಳು. ಇನ್ನು Shringargowri ಅನ್ನೋ ಒಂದು ಮಾತು ಬರುತ್ತೆ ನೋಡಿ, ಅದು ಈಗ ಹೇಳಿರುವಂತಹ ವ್ಯಾಸ್ಜಿ ಕುಟುಂಬದ ವ್ಯಾಪ್ತಿಗೆ ಬರೋದಿಲ್ಲ. ಅದು ಕಾಶಿಯ 5 ಮಹಿಳೆಯರು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿ ಪೂಜೆಗೆ ಅವಕಾಶ ಕೋರಿರುವ ಪ್ರಕರಣ ಅಷ್ಟೇ. ಜಾಗದ ಮೇಲೆ ಹಕ್ಕನ್ನು ಸಾಬೀತುಪಡಿಸುವಂತಹ ಯಾವುದೇ ಒಂದು ಪ್ರಯತ್ನವನ್ನು ಯಾರೂ ಮಾಡಿಲ್ಲ. Hindu ಸಂಸ್ಥೆಗಳು ಎಲ್ಲ ಮಹಿಳೆಯರನ್ನು ಒಗ್ಗೂಡಿಸಿ ಒಂದೇ ವೇದಿಕೆ ಅಡಿ ತರುವ ಪ್ರಯತ್ನ ಮಾಡಿದ್ದು ಅದರಲ್ಲಿ ಯಶಸ್ವಿಯೂ ಆಗಿದೆ ಅನ್ನೋದು ತಿಳಿದು ಬಂದಿದೆ. ಹಾಗಾಗಿ Shringargowri ಪೂಜೆಗೆ ಸಂಬಂಧಪಟ್ಟಂತೆ Court ಮೂಲಕ ನಡೆಯುತ್ತಿರುವ ಹೋರಾಟಕ್ಕೆ ಬಲ ಬಂದಿದೆ. ಒಟ್ಟಾರೆ ಎಲ್ಲ ಸೇರಿ ನ್ಯಾಯಾಲಯವು ಪ್ರಾಚ್ಯವಸ್ತು ಸರ್ವೇಕ್ಷಣಾ ಇಲಾಖೆಗೆ ಸರ್ವೆ ಮಾಡೋದಕ್ಕೆ ನಿರ್ದೇಶನ ನೀಡಿರೋದ ಪರಿಣಾಮ ಈಗ ನಡೆಯುತ್ತಿರುವಂತಹ ಉತ್ಖನನ ಹಾಗೂ ದೊರೆಯುತ್ತಿರುವಂತಹ ವಿಗ್ರಹಗಳು ಹಾಗೂ ಶಾಸನಗಳು, ಒಟ್ಟು 32 ಶಾಸನಗಳು ಸಿಕ್ಕಿವೆ. ಅವುಗಳಲ್ಲಿ ಇದೊಂದು ಕನ್ನಡದ ಬರಹ.
ಉತ್ಖನನದ ಸಂಪೂರ್ಣ ವರದಿ ಬಂದ ಮೇಲೆ ನ್ಯಾಯಾಲಯ ಒಂದು ವೇಳೆ ಸಂಪೂರ್ಣ ಆಸ್ತಿ ಹಿಂದೂಗಳದ್ದೇ ಅಂತ ಘೋಷಿಸಿದರೂ ಬಹುಶಃ ಈಗ ನವೀಕರಿಸಿರುವಂತಹ Vishwanath Corridor ನ್ನು ಬದಲಾಯಿಸುವ ಸಾಧ್ಯತೆ ಇಲ್ಲ. ಯಾಕೆಂದರೆ ಈಗಾಗಲೇ ಸಾವಿರಾರು ಕೋಟಿ ರೂಪಾಯಿ ವ್ಯಯವಾಗಿದೆ ಹಾಗೂ ಈಗಿರುವ Vishwanath ದೇಗುಲ ಕೂಡ ಐತಿಹಾಸಿಕ ಮಹತ್ವದ್ದೇ ಆಗಿದೆ ಅಂತ ಹೇಳ್ತಾರೆ ಸ್ಥಳೀಯರು. ನ್ಯಾಯಾಲಯದ ಹೊರಗೆ ಕೂಡ Hindu Muslim ಮುಖಂಡರು ಪರಸ್ಪರ ಮಾತುಕತೆ ಮೂಲಕ ಈ ಪ್ರಕರಣವನ್ನು ಇತ್ಯರ್ಥಗೊಳಿಸಿಕೊಳ್ಳುವಂತಹ ಸಾಧ್ಯತೆಗಳು ಇದೆ ಎನ್ನಲಾಗಿದೆ. ರಾಮ ಜನ್ಮಭೂಮಿಯನ್ನು ಯಾವುದೇ ನ್ಯಾಯಾಲಯದ ತೀರ್ಮಾನದಂತೆ ಯಾರೂ ಕಮಕ್ ಕಿಮಕ್ ಅನ್ನದ ಹಾಗೆ ಬಗೆಹರಿಸಿರುವ ಭಾಜಪ ಸರ್ಕಾರ Kashi ಯನ್ನು ಅದೇ ರೀತಿ ನಾಜೂಕಾಗಿ ಬಗೆಹರಿಸಬಹುದು. ಯಾಕೆಂದರೆ 2027ಕ್ಕೆ ಉತ್ತರ ಪ್ರದೇಶ ವಿಧಾನಸಭೆ ಚುನಾವಣೆಗೆ ಮುನ್ನ ಅದು ಇತ್ಯರ್ಥಗೊಳ್ಳುವಂತಹ ಸಾಧ್ಯತೆ ಇದೆ. 2029ರ ಲೋಕಸಭೆ ಚುನಾವಣೆ ಒಳಗಂತೂ ಈ Gyanvapi ಪ್ರಕರಣ ಸಂಪೂರ್ಣ ಮುಗಿದಿರುತ್ತೆ ಅನ್ನೋದು ರಾಜಕೀಯ ಪಂಡಿತರ ಲೆಕ್ಕಾಚಾರ. ಇವೆಲ್ಲದರ ನಡುವೆ ನಾವು ಹುಡುಕ್ತಿರೋದು Gyanvapi ಉತ್ಖನನದಲ್ಲಿ ದೊಡ್ಡ ನರಸಯ್ಯ ಹಾಗೂ ನರಸಿಂಹನ ಭಿನ್ನಹದ ಬಗ್ಗೆ ಇನ್ನೂ ಏನಾದರೂ ವಿವರ ಸಿಗುತ್ತಾ ಅಂತ ಕಾದು ನೋಡಬೇಕಾಗಿದೆ. ನೋಡ್ತಾ ಇರಿ Drishyakavya Kannada ಯೂಟ್ಯೂಬ್ ವಾಹಿನಿ.